ಇಂದು ಚಿಕ್ಕನಾಯಕನಹಳ್ಳಿ ತಾಲೂಕು ಶೆಟ್ಟಿಕೆರೆ ಹೋಬಳಿ JC ಪುರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಏನಿವತ್ತು ನಮ್ಮ ನಾಯಕರಾದಂತಹ JC ಮಾಧುಸ್ವಾಮಿಯವರ ನೇತೃತ್ವದಲ್ಲಿ ಅವರ ಎಲ್ಲ ಬೆಂಬಲಿಗರು ಸಹ ಇವತ್ತು ಆಯ್ಕೆಯಾಗಿ ಬಂದಿದ್ದಾರೆ. ಏನಿವತ್ತು ಮೊದಲಿಗೆ ನಾವು ನಮ್ಮ ನಾಯಕರಾದಂತಹ ಸನ್ಮಾನ್ಯ JC Madhuswamy ಅವರಿಗೆ ನಾವು ತುಂಬು ಹೃದಯದ ಎಲ್ಲ ನಮ್ಮ ಸಂಘದ ಪರವಾಗಿ, ನಮ್ಮ ಸಂಘದ ನಿರ್ದೇಶಕರ ಪರವಾಗಿ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅವರು ನಮ್ಮ ನಾಯಕರು ಯಾವತ್ತೂ ನಮಗೆ ಸಹಕಾರ ಸಂಘಕ್ಕೆ ಅತಿ ಹೆಚ್ಚಿನ ಒಂದು ಬೆಂಬಲವನ್ನ ಕೊಡ್ತಲೇ ಬರ್ತಿದ್ದಾರೆ. ಇವತ್ತು ನಾವು ಏನು ರೈತರಿಗೆ ಒಂದು ಸಾಲ ಕೊಡೋದಾಗ್ಲಿ, ಒಂದು ಮಾರ್ಟ್ಗೇಜ್ ಲೋನ್ ಆಗಲಿ, ಒಂದು ವೆಹಿಕಲ್ ಲೋನ್ ಆಗಲಿ ಎಲ್ಲ ಕೊಟ್ಕೊಂಡ್ ಬರ್ತಾ ಇದ್ವಿ. ಇನ್ನು ಮುಂದೆ ಇದೇ ರೀತಿ ನಮ್ಮ ಎಲ್ಲ ಸಹಕಾರ ಸಂಘರು ಇವತ್ತೇನು ನೂತನವಾಗಿ ಅಧ್ಯಕ್ಷರಾಗಿರ್ತಕ್ಕಂಥ ವಸಂತ್ ಕುಮಾರ್, ಉಪಾಧ್ಯಕ್ಷರಾಗಿರ್ತಕ್ಕಂಥ ರೇಣುಕಾರಾಧ್ಯ ಅವರು, ಮತ್ತೆ ಎಲ್ಲ ನಮ್ಮ ಮಹಿಳಾ ಮತ್ತು ಎಲ್ಲ ನಿರ್ದೇಶಕರು ಸಹ ಅವರು ಸಂಪೂರ್ಣ ಬೆಂಬಲವನ್ನ ಕೊಡೋದಕ್ಕೆ ಎಲ್ಲ ಇಷ್ಟಪಡ್ತಾ ಇದ್ವಿ. ಇನ್ನೂ ನಾವು ಸೊಸೈಟಿಯನ್ನ ನಮ್ಮ ಅತ್ಯುನ್ನತ ನಮ್ಮ ತಾಲೂಕಿನಲ್ಲಿ ಒಂದು ಉತ್ತಮವಾದ ಸಂಘವನ್ನ ಬೆಳೆಸಬೇಕು ಅಂತ ಹೇಳಿ ನಮ್ಮೆಲ್ಲರ ಒಂದು ಅಭಿಲಾಷೆ ಅಂತ ಹೇಳಿ ಹೇಳ್ತಾ ಇದ್ದೀನಿ.
ಕುಮಾರ್ ಆದ ನಾನು ನಮ್ಮ ಸಂಘದ ಅಧ್ಯಕ್ಷನಾಗಿ ಸಹಕಾರ ನೀಡಿದ ನಮ್ಮ ನಾಯಕರಾದ ಮಾಧುಸ್ವಾಮಿಯವರಿಗೆ ಅಭಿನಂದನೆಗಳು ಹಾಗೂ ನಮ್ಮ ಸಂಘದ ಎಲ್ಲ ಸದಸ್ಯರುಗಳಿಗೂ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ಉತ್ತಮ ಸ್ಥಿತಿಯಲ್ಲಿ ನಮ್ಮ ಸಂಘವನ್ನು ಕೊಂಡೊಯ್ಯಬೇಕು ಅನ್ನೋ ಆಸೆ ಇದೆ.